ಯಪ್ಪ, ಇದನ್ನೆಲ್ಲ ಬಿಡು. ಇವತ್ತ ನಂದು ಮೀಟಿಂಗ್ ಐತಿ ಪಂಚಾಯತ್ಯಾಗ, ನಾ ಹೋಗ್ಬೇಕ. ನಿನ್ ಕೆಲಸ ಏನೈತಿ ಮನ್ಯಾಗಿಂದ ನೋಡು. ಮಾವ, ನಿಂದು ಏನೈತಿ ಮನ್ಯಾನ ಹೊರೆ ನೋಡು. ಇದನ್ನ ಇಲ್ಲಿಗೆ ಬಿಟ್ಬಿಡ್ರಿ. ಅಲ್ಲ ಅದು ಮಾವ, ನೀ ಬೇಕಂದ್ರ ಹೋಗು. ನಮಗ್ ತಿಳಿದಿದ್ ಪ್ರಕಾರ ಅಲ್ಲಿ ಹೋಗೋದು ಸರಿಯಲ್ಲ ಅಂತ ನಾ ಹೇಳ್ತೇನೆ. ಇದ್ರ ಮ್ಯಾಗ ನಿನಗ್ ಬಿಟ್ಟಿದ್ದು. ಯವ್ವ, ನನಗ ರೊಟ್ಟಿ ಹಚ್ಚ, ಹೊತ್ತಾಗೈತಿ. ಮಾವಗ ಅಪ್ಪಗ ಚಾ ಕೊಡು. ಆ ತಗೋ ಮಾವ, ನಾ ಇನ್ನ ಬರ್ತೇನಿ. ತಮ್ಯ, ಎಣ್ಣ ಬಾ. ಈಗರ ನಂಬಿಕೆ ಬಂತನ ನಾ ಹೇಳಿದ್ದು ಖರೆ ಅಂತ ಹೇಳಿ. ದೇ ತಿರ್ಕಪ್ಪರಪ್ಪ ಬಂದ ಬಿಟ್ಟ ನೋಡು. ಗೌಡಪ್ಪ, ನೀನು ಇಲ್ಲೇ ಇದೆಯಲ್ಲ, ಬೇಷ ತಡಿ. ಯಾಕಮ್ಮವ, ಏನಾತ? ಏನಂತ ಹೇಳಿ, ನಮ್ ತಿರ್ಕಪ್ಪ ಮುಂಜಾನೆ ಎದ್ದು ಯಾವ್ದೋ ಒಂದ್ ಹುಡುಗಿನ ಮದ್ವೆ ಮಾಡ್ಕೊಂಡು ಮನಿಗೆ ಕರ್ಕೊಂಡು ಬಂದಾನ. ಮನಿ ಬಾಕಲ್ಗೆ ಬಂದು ನಿಂತಾರ. ಅದಕ್ಕ ನಮ್ಮ ಊರ್ ಹಿರಿಯರಾಗಿದ್ದಂತ ನಿಮ್ಮೆಲ್ಲಾರನು ಕೇಳಾದ ಅವ್ರನ್ನ ನಾನು ಮನಿ ಒಳಗ ಕರ್ಕೊಳ್ಳೋದಿಲ್ಲ ಅಂತ ಹೇಳಿ ಅಲ್ಲೇ ನಿಂದಿರ್ಸಿ ಬಂದೇನಿ. ಚಲೋ ಆತ್ ನೋಡ್ ಮಾವ, ಅವ್ರನ್ನ ಒಳಗ್ ಕರ್ಕೊಳ್ಳಾರ್ದು. ಇಲ್ಲಂದ್ರ ಊರಾಗಿದ್ದವ್ರು ಇವ್ರ ಚಾಳಿನ ಕಲ್ತು ಊರೆಲ್ಲ ಹಾಳ್ ಮಾಡಿಗಿಡ್ಯಾರ. ತಿರ್ಕಪ್ಪಗ ಬುದ್ಧಿ ಐತಿ ತಲ್ಯಾಗ ಅಂತ ತಿಳ್ಕೊಂಡಿದ್ನಿ. ಹಿಂಗ ಬುದ್ಧಿ ಕೆಟ್ಟು ಬೇರೆ ಕೆಲಸನ ಮಾಡ್ತಾನ ಅಂತ ನನಗ ಗೊತ್ತಿರ್ಲಿಲ್ಲ. ಮದ್ವಿ ಮಾಡ್ಕೊಳ್ಳೋದು ಮಾಡ್ಕೊಂಡಾನ ಹೋಗಿ ಹೋಗಿ. ಹ್ಮ್ ಹೌದು ಬಿಡಿ ಅಣ್ಣ, ಚಲೋ ಹುಡುಗಿನ ಮದ್ವಿ ಮಾಡ್ಕೊಂಡು ಬಂದಿದ್ನಂದ್ರ ನಾ ಮಾಡೋ ಕೆಲ್ಸನ ಅವ ಮಾಡ್ಕೊಂಡಾನ ಅಂದು ಸಮಾಧಾನ ಮಾಡ್ಕೊಳಕ ಬರ್ತಿತ್ತು. ಆದ್ರ ಈ ತಿರುಗ್ ಸುಳೆ ಮಗ ಎಂತ ಕೆಲಸ ಮಾಡ್ಕೊಂಡು ಬಂದಾನ ಅಂದ್ರ. ತಮ್ಯ, ಗೌಡಪ್ಪ, ಈಗ ಮಾಡೋದ್ರೊಳಗೆ ಏನ್ ಮಾಡುದು ಅದ ತಿಳಿವಲ್ತು. ಮದುವೆ ಅಂತರೂ ಆಗ್ಬಿಟ್ಟತಿ, ಮತ್ತ ಮುಂದಿನ ವಿಚಾರ ಹೆಂಗ ಅಂತ. ಮನ್ಯಾಗ ಹೆಣ್ಮಕ್ಳು ಬ್ಯಾಡ್ರಿ, ಮತ್ ನಾವು ಎಲ್ಲೇ ಕನ್ಯೆ ಕನ್ಯೆ ಅಂತ ಹುಡುಕಿ ಹುಡುಕಿ ಸಾಕಾತು. ಮತ್ ಇನ್ನೇನೈತಿ, ಮದುವೆ ಆಗೈತಿ, ಸುಮ್ನೆ ಆರತಿ ಮಾಡಿ ಒಳಗ ಕರ್ಕೊಳ್ಳೋನು ಅನ್ನ ಕುಂತಾರ.
ಅಲ್ರಿ ಮಾಮಾರ, ಅಕ್ಕಗಾರ ಒಂದಿಟ್ಟು ಬುದ್ಧಿ ಬೇಡ, ಯಾರನ್ನ ಒಪ್ಕೋಬೇಕು ಯಾರನ್ನ ಒಪ್ಕೋಬಾರ್ದು ಅಂತ.
ಜನವ, ಆಗದು ಆಗ್ಬಿಟ್ಟತಿ, ಇನ್ನು ಮುಂದೆ ಆಗದನ್ನ ವಿಚಾರ ಮಾಡ್ಬೇಕಲ್ಲ.
ಅಲ್ರಿ ಮಾಮಾರ, ಮದ್ವೆ ಮಾಡ್ಕೊಳ್ಳೋದು ಮಾಡ್ಕೊಂಡ್ ಬಂದಾನ, ಚಲೋ ಹುಡುಗಿನಾರ ಹುಡ್ಕ್ಯಾನ ಓದು ಇಲ್ಲ. ಹೋಗಿ ಹೋಗಿ ಛೆಚೆ, ಈ ತಿರ್ಕಪ್ಪ ಹಿಂಗ ಮಾಡ್ತಾನಂತ ನಾನು ಅನ್ಕೊಂಡಿದ್ದಿದ್ದಿಲ್ಲ.
ಅಂದ್ರ ನಿನ್ನ ಪ್ರಕಾರ ಹುಡುಗಿ ಒಳ್ಳೆ ಮನಿ ಈಕೆ ಅಲ್ಲನ? ಬಡವ್ರ ಮನಿ ಇದ್ರು ಇರಬಹುದು, ಇರ್ಲಿ, ಏನ್ ಮಾಡಕಾಕತಿ? ಇದ್ದರು ಇಲ್ದರು ಗಂಡ ಹೆಂಡತಿ ಚಂದಗೆ ಹೊಂದ್ಕೊಂಡು ಹೋದ್ರ ಅಷ್ಟ ಸಾಕ.
ನೀವ್ ಹೇಳೋದು ಸರಿಯಾಗಿ ಐತ್ರಿ ಮಾವಾರ. ಆದ್ರ ತಿರ್ಕಪ್ಪ ರೊಕ್ಕ ಬಂಗಾರ ಆಸೆಕ ಇದ್ದರು ಮನಿದು ಹೆಣ್ಮಗಳನ್ನ, ಅದು ಗಂಡ ಸತ್ತ ಮುಂಡಿನ ಮದ್ವಿ ಮಾಡ್ಕೊಂಡ್ ಬಂದಾನಲ್ಲ, ಅದ ಊರಾಗ ಮರ್ಯಾದಿ ಎಲ್ಲಿಗೆ ಹೋತು ಅಂತ ವಿಚಾರ ಮಾಡ್ರಿ.
ಚೆನ್ನವ, ನೀ ಹೇಳೋದು ಖರೇನ?
ಅಲ್ರಿ ಮಾವರ, ಸುಳ್ಳು ಹೇಳಿ ನನಗೇನ್ ಲಾಭ? ಅಷ್ಟಕ್ಕೂ ಆ ಹುಡುಗಿ ಬೇರೆ ಯಾರು ಅಲ್ಲ, ನನ್ನ ಗಂಡನ ಹಿರೇ ಮಗಳು ಮಲ್ಲವನ್ನ ಆದ್ನಿ. ಗಂಡ ಸತ್ತನ, ಮಕ್ಕಳಿಲ್ಲ ಮರಿ ಇಲ್ಲ ಅಂತ ಅವ್ರ ಮನ್ಯಾಗ ತಂದು ಇಟ್ಕೊಂಡಿದ್ರು. ಇದು ಹುಡುಗಿ ನಮ್ ತಿರ್ಕಪ್ಪನ ಸಮರ್ಸ್ಕೊಂಡು ತೊತ ತೊತ ಎರಡು ಮಂದಿ ನಮ್ಮ ಮಾನ ಮರ್ಯಾದಿ ಎಲ್ಲಾನು ಹರಾಜ್ ಹಾಕಿ ನನ್ನ ಮಗಳ ಊರಾಗ ಬೀದಿಗೆ ತಂದಾರ.
ತಮ್ಯ ಗೌಡಪ್ಪ, ಮುಂದ ಏನ್ ಮಾಡೋನು ಏನು ಒಂದು ತಿಳಿವಲ್ದು. ಎಣ್ಣ, ನೀ ಏನು ತಲೆ ಕೆಡಿಸ್ಕೊಬೇಡ. ನಾಲ್ಕು ಮಂದಿ ಕುಡಿಸಿ ಕೇಳನಂತ ಏನಾರ ಒಂದು ವ್ಯವಸ್ಥೆ ಮಾಡಾಕ್ ಬರ್ತತಿ. ಏ ಮಾವ, ನಾ ಹೋಗಿ ನಾಲ್ಕು ಮಂದಿ ಕರ್ಕೊಂಡ್ ಬರ್ತಾನೆ, ನೀನು ಮನೆಗೆ ಹೋಗು. ತಿರ್ಕಪ್ಪನ ಅವ್ನ ಹೆಂಡ್ತಿನ ಯಾವ್ದ ಕಾರಣಕ್ಕೂ ಒಳಗ್ ಕರ್ಕೊಬೇಡ, ಹೊರಗ ನಿಂದ್ರಸ ಮನೆಯಿಂದ. ಏನ್ ಅನ್ನೋದು ಬಗೆಹರದಿಂದ ಅವ್ರಿಗೆ ಈ ಊರಾಗ ಇರಾಕ ಜಾಗ ಆ ತಗೋ ಗೌಡಪ್ಪ, ಅಷ್ಟ ಮಾಡು. ಈ ಮಕ್ಕಳು ಯಾಕರ ಹಿಂಗ ಶತ್ರುವಾಗಿ ಹೊಟ್ಟೆ ಹುಡ್ತಾವ ಏನ? ಮಾವ, ನಾ ಹೋಗಿ ಊರಾಗ ಯಾರ್ಯಾರು ಅದಾರ ನೋಡಿ ಕರ್ಕೊಂಡು ಬರ್ತೇನೆ. ಆ ತಗೋ.
ನೋಡಿದ್ರಲ್ಲ ಸ್ನೇಹಿತರ, ಪಾಪ ತಿರ್ಕಪ್ಪಗ ಗಿರ್ಜವ್ಗ ಅಷ್ಟು ಸರಳಾಗಿ ಈ ಊರನ ಮಂದಿ ಇರಾಕ ಬಿಡಂಗಿಲ್ಲ ಅಂತ ನನಗನ್ನಿಸ್ತತಿ. ಪ್ರೀತಿಯ ವೀಕ್ಷಕರೇ, ನಮ್ಮ ವಿಡಿಯೋಕ್ಕ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹೊಸದಾಗಿ ನೋಡುವಂತವರು ಸಬ್ಸ್ಕ್ರೈಬ್ ಮಾಡ್ರಿ. ಸ್ನೇಹಿತರೆ, ನಮ್ಮನ್ನ ಬೆಳೆಸೋದಕ್ಕೆ ದಯಮಾಡಿ ಕಮೆಂಟ್ ಬಾಕ್ಸ್ ಸ್ವೈಪ್ ಮಾಡಿದ್ರೆ ಹೈಪ್ ಅಂತ ನೋಟಿಫಿಕೇಶನ್ ತೋರಿಸ್ತೈತಿ. ದಯಮಾಡಿ ತಾವೆಲ್ಲರೂ ಕೂಡ ಹೈಪ್ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೀನಿ. ನೀವು ಹಾಗೆ ಮಾಡೋದ್ರಿಂದ ನಮ್ಮಂತ ಸಣ್ಣ ಚಾನೆಲ್ನವ್ರಿಗೆ ಸ್ವಲ್ಪ ಗ್ರೋತ್ ಸಿಗ್ತೈತೆ ಅಂತ ಹೇಳಿ ತಮಗ ಕೈ ಮುಗಿದು ಮತ್ತೊಮ್ಮೆ ವಿನಂತಿ ಮಾಡ್ಕೋತೀನಿ. ಯಾರೆಲ್ಲ ಹೈಪ್ ಮಾಡಿರಿ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಮುಂದಿನ ವಿಡಿಯೋದಾಗ ತಮಗೆಲ್ಲರಿಗೂ ಕೂಡ ಧನ್ಯವಾದ ತಿಳಿಸ್ತೀನಿ.
ಅದಕ್ಕೆಮ್ಮ, ನಾ ಮದ್ವೆ ಮಾಡ್ಕೊಂಡು ಬಂದಿರೋದು ನಿಮಗೇನ ಬೇಜಾರಿಲ್ಲಲ್ಲ?
ಇಲ್ಲ ಇಲ್ಲ, ನನಗೇನು ಬೇಜಾರಿಲ್ಲ. ಯವ್ವ ಗಿರ್ಜಾ, ಬಲಗಾಲಿಟ್ಟ ಒಳಗ್ ಬಾರ್ವಾ. ಬಾ ಬಾ ಒಳಗ, ಬಲಗಾಲಿಟ್ಟ. ಹ್ಮ್, ಈ ಮನ್ಯಾಗ ಹೆಂಗಿದ್ದು ಬಾಳೆ ಮಾಡ್ತೀಯೋ ನಾನು ನೋಡೇ ಬಿಡ್ತೇನೆ. ಯವ್ವ ಹಿರೇ ಸಸಿ ನೀಲವ್ವ, ಆರ್ತಿ ತಗೊಂಡು ಒಳಗ್ ಹೋಗ್ಬೆ. ಹ್ಞೂ ಯತಿ, ನೀನೇನ ಹಾಲು ಕಿತ್ಕೊಂಡು ನಿಂತಿಲ್ಲ, ಕೆಲ್ಸಕ್ಕ ಹೊತ್ತಕ್ಕೇತಿ, ಹೋಗ.
ಆ ತಗೋ, ಹೋಕ್ಕೇನಿ.
ತಿರ್ಕಪ್ಪ, ಗಿರ್ಜವ್ವ ಬರೀಪ ಒಳಗ.
ಯವ್ವ, ನಾನು ಕೆಲ್ಸಕ್ಕೆ ಹೋಕ್ಕೇನಿ.
ಆತ್ ತಗೋರಿಪ್ಪ, ಹೋಗಿ ಬಾ.
ಹ್ಮ್ ಯವ್ವ, ನನ್ನ ಕ್ಷಮಿಸ್ಬಿಡ್ಬಿ, ಅದು ನನ್ನ ಪರಿಸ್ಥಿತಿ ಹಂಗಿತ್ತು ಬೇ. ಖರೆ ಅಂದ್ರ ನಿಮ್ಗೆ ಯಾರಿಗೆ ತಿಳಿಸ್ದಂಗ ಮದುವೆ ಆಗೋ ವಿಚಾರ ನಂದಿರ್ಲಿಲ್ಲ.
ತಿರ್ಕಪ್ಪ, ಮನಸ್ಸಿಗೆ ಯಾಕೆ ಬೇಸರ ಮಾಡ್ಕೊಂತಿ? ಕಂಕಣ ಬಲ ಕೂಡಿ ಬಂದ್ರ ಹಡ್ದವ್ರನ್ನು ಕೇಳಂಗಿಲ್ಲಂತ ಇದಕ್ಕ ಹೇಳ್ಯಾರ ನೋಡ್ಪ, ಮದಿವಿ ಸ್ವರ್ಗದಾಗ ನಿಶ್ಚಯ ಆಗಿರ್ತತಿ. ಒಂದ ಎರಡ ನಿನಗ ಕನ್ನೆ ತೋರ್ಸಿದ್ದು, ಇಕ್ಕಿನೂ ಅಲ್ಲ ಅಕ್ಕಿನೂ ಅಲ್ಲ, ಬರೇ ಕುಂಟ ನೆಪನ ಹೇಳ್ತಿದ್ದಿ. ಒಟ್ನ್ಯಾಗ ಮಹಾಲಕ್ಷ್ಮಿ ಅಂತ ಹುಡುಗಿನ ಮದ್ವಿ ಮಾಡ್ಕೊಂಡು ಮನಿಗ್ ಕರ್ಕೊಂಡು ಬಂದಿದಿ. ಕರೆ ಹೇಳ್ಬೇಕಂದ್ರ ನನಗಂತ್ರು ಭಾರಿ ಖುಷಿ ಆಗೇತಿ. ಗಿರ್ಜಾ ಬಾ. ತಿರ್ಕಪ್ಪ, ಗಿರ್ಜಾಗ ಇಡೀ ಮನಿ ತೋರಿಸಿ ಹಂಗ ನಿನ್ನ ಕೋಲಿನೂ ತೋರಿಸ. ಹುಡುಗಿಗೆ ಅರೇ ಜಗ ಒಟ್ಟು ವಿಶ್ರಾಂತಿ ಮಾಡ್ಲಿ. ನಾ ಹೋಗಿ ನಿಮ್ಮಿಬ್ಳಾರ್ಗಿ ಬಿಸಿ ಬಿಸಿ ಏನಾರ ತಿನ್ನಾಕ್ ಮಾಡ್ಕೊಂಡು ಚಾ ಮಾಡ್ಕೊಂಡು ಬರ್ತೇನಂತ. ಅಡ್ಡಾಡಿ ಉಷ್ಟು ಮನಿ ತೋರಸ.
ಹ್ಮ್ ಗಿರ್ಜಾ ಅವ್ರ, ನಮ್ಮ ಮನೆಯವ್ರ ಮಾತಿಂದ ನಿಮ್ಮ ಮನ್ಸಿಗೆ ಏನಾರ ಬೇಜಾರಾದ್ರ ಕ್ಷಮಿಸ್ಬಿಡ್ರಿ. ಅವರಿಗೆ ನಮ್ಮಿಬ್ರು ಪರಿಸ್ಥಿತಿ ಗೊತ್ತಿಲ್ಲ, ಅದಕ್ಕ ಹಿಂಗೆಲ್ಲ ಮಾತಾಡ್ತಾರ. ನೀವ್ ಯಾರ ಮಾತಿಗೂ ಕಿವಿ ಕೊಡ್ಬೇಡ್ರಿ, ನಿಮ್ಮಷ್ಟಕ್ಕೆ ನೀವು ಆರಾಮಾಗಿ ಇರ್ರಿ.
ನಿಮ್ಮ ಮನ್ಯಾನವ್ರು ಯಾರು ನನ್ನ ಮನಸ್ಸಿಗೆ ಬೇಜಾರಾಗಂಗ ಮಾತಾಡಿಲ್ಲ. ಎಲ್ಲಾರು ಬಹಳ ಒಳ್ಳೆಯವರ ಇದ್ದಂಗ ಕಾಣಿಸ್ತಾರ.
ಗಿರ್ಜಾ ಅವ್ರ, ಮತ್ತ ಹಿಂಗ್ಯಾಕ ಬೇಜಾರ್ನಾಗದಿರಿ? ಒಂಚೂರು ಖುಷಿ ಖುಷಿಯಾಗಿ ಇರ್ರಿ.
ಹೆಂಗ ಖುಷಿ ಖುಷಿಯಾಗಿರ್ಲಿ ನೀವ ಹೇಳ್ರಿ. ರಾಜಣ್ಣ ನನ್ನ ಮುಖಾನೂ ನೋಡ್ಲಿಲ್ಲ. ನಾನು ಮಾಡದೇ ಇರೋ ತಪ್ಪಿಗೆ ನನಗಿಂತ ಶಿಕ್ಷೆ ಕೊಡೋದು ನ್ಯಾಯನ? ಗಿರ್ಜಾ ಗಿರ್ಜಾ ಅಂತೇಳಿ ಪ್ರಾಣಕ್ಕಿಂತ ಹೆಚ್ಚಾಗಿ ನನ್ನ ನಂಬಿದ್ದ. ಆದ್ರ ಒಂದ್ ರಾತ್ರಿ ಕಳೆಯೋಷ್ಟ್ರ ಮ್ಯಾಗ ನನ್ನ ಮುಖಾನೂ ನೋಡ್ದ ಮನೆಯಿಂದ ನನ್ನ ಈ ಪರಿಸ್ಥಿತಿಯೊಳಗ ಹೊರ ಕಳಿಸಿದ. ಅದನ್ನ ನೆನೆಸ್ಕೊಂಡು ನನ್ನ ಮನಸ್ಸಿಗೆ ಬಹಳ ಬೇಜಾರಾಗೈತಿ.
ಗಿರ್ಜಾ ಅವ್ರ, ನಿಮ್ಮ ದುಃಖ ನನಗ ಅರ್ಥ ಆಕ್ಕೇತಿ. ಒಬ್ಬರ ನಂಬಿಕೆ ಕಳ್ಕೊಂಡ್ರ ಎಷ್ಟು ನೋವು ಆಕ್ಕೇತಿ ಅನ್ನೋದು ನನಗ ಅನುಭವ ಐತಿ. ರಾಜು ಮಾವ ನನ್ನ ಎಷ್ಟು ಪ್ರೀತಿಯಿಂದ ಕಾಣ್ತಿದ್ದ, ಮಾತಾಡ್ತಿದ್ದ. ಆದ್ರ ನನ್ನ ಈ ರೀತಿಯಾಗಿ ಮನೆಯಿಂದ ಹೊರ ಕಳಿಸ್ತಾರ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಆದ್ರ ರಾಜಣ್ಣ ಒಂದು ನಿಮಿಷ ವಿಚಾರ ಮಾಡಿ ಸತ್ಯ ಏನೈತೆ ಅನ್ನೋದು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡ್ಲಿಲ್ಲ. ಅಂದ್ರ ನನ್ನ ಮ್ಯಾಗಿನ ನಂಬಿಕೆ ಇಷ್ಟ ಇತ್ತ.
ಗಿರ್ಜಾ ಅವ್ರ, ನಾವು ನಂಬಿದವರು ಸಣ್ಣ ಒಂದು ತಪ್ಪು ಮಾಡ್ಯಾರ ಅಂತ ಹೇಳಿ ವಿಚಾರ ಮಾಡಿದ ಕೂಡ್ಲೇನ ಮನಸ್ಸಿಗೆ ಬಹಳ ದೊಡ್ಡ ಘಾತ ಆಕೇತಿ. ಅದ್ರೊಳಗ ರಾಜು ಮಾವನ್ ದೃಷ್ಟಿ ಒಳಗ ಅದಾಗೇತಿ. ಆದ್ರ ಮುಂದೊಂದು ದಿನ ಸತ್ಯ ಏನು ಅನ್ನೋದು ರಾಜು ಮಾವಗ ತಿಳಿದ ತಿಳಿತೈತಿ. ನಿಜ ಯಾವಾಗ್ಲೂ ಬೂದಿ ಮುಚ್ಚಿದ ಕೆಂಡ ಇದ್ದಂಗ ಒಂದ್ ಸ್ವಲ್ಪ ಹೊತ್ತು ಯಾರಿಗಿ ಕಾಣದೆ ಇರಬಹುದು. ಆದ್ರ ಯಾವಾಗ ಮ್ಯಾಲಿನ ಬೂದಿ ಹಾರ್ ಹೋಗಿ ಒಳಗಿನ ಕೆಂಡ ಕಾಣಿಸ್ತೈತೋ ಗೊತ್ತಿರಲ್ಲ. ಹಂಗ ಯಾವಾಗ ಸತ್ಯ ಸತ್ಯತೆ ಹೊರಗ್ ಬೀಳ್ತೈತೋ ಅನ್ನೋದು ನಮ್ಗೆ ಯಾರಿಗೂ ಗೊತ್ತಿಲ್ಲ. ಗಿರ್ಜಾವ್ರ, ನನ್ನ ಮನಸ್ಸು ಹೇಳ್ತೈತಿ ಇದ್ರೊಳಗ ನಮ್ಮಿಬ್ರು ತಪ್ಪು ಏನೂ ಇಲ್ಲ ಅಂತ. ಒಂದಿಲ್ದ ಬಂದ ದಿನ ರಾಜು ಮಾವಗ ಅರ್ಥ ಆಗಿಂದ ನಿಮ್ಮ ಹತ್ರ ಓಡಿ ಬಂದು ಕ್ಷಮೆ ಕೇಳ್ತಾನ ಅಂತ ನನ್ನ ಮನಸ್ಸು ಹೇಳ್ತತಿ.
ನಿಮ್ಮ ಬಾಯಿ ಹರಕೆಯಿಂದ ಆದಷ್ಟು ಜಲ್ದಿ ರಾಜಣ್ಣಗ ಇದ್ರೊಳಗ ನಂದೇನು ತಪ್ಪಿಲ್ಲ ಅಂತ ಅರ್ಥ ಆಗ್ಲಿ.
ಗಿರ್ಜಾವ್ರ, ಕಣ್ಣೀರ್ ಹಾಕಾಕ್ ಹೋಗ್ಬೇಡ್ರಿ. ಆ ಕಡೇಕ ಒಂದು ಕೋಲಿ ಐತಲ್ಲ, ಅಲ್ಲಿ ಯಾರೂ ಬರಲ್ಲ. ನೀವು ಹೋಗಿ ಆರಾಮಾಗಿ ಮಲ್ಕೋರಿ ಸ್ವಲ್ಪ ಹೊತ್ತು. ಅವ್ವ ತಿನ್ನಾಕ ಏನ್ ಮಾಡ್ಯಾಳ ಅಂತ ನೋಡ್ತೇನೆ.
ಸರಿ.
ಛೇ, ಮಲ್ಲವ್ವನ ಮನೆಗೆ ಯಾಕಾದ್ರೂ ಹೋದ್ನ್ಯೋ ಏನೋ.
ವೀಕ್ಷಕರ, ಪ್ಲೀಸ್ ನಮ್ಮನ್ನ ಹಿಂಗ ಬೆಳೆಸೋದಕ್ಕೆ ದಯಮಾಡಿ ನಮ್ಮ ಕಮೆಂಟ್ ಸೆಕ್ಷನ್ ಒಳಗೆ ಹೈಪ್ ಅಂತ ಒಂದು ನೋಟಿಫಿಕೇಶನ್ ಐತಿ, ಅದ್ರ ಮ್ಯಾಗ ಕ್ಲಿಕ್ ಮಾಡಿ ನಿಮ್ಮೆಲ್ಲರ ಸಪೋರ್ಟ್ ಅನ್ನ ನಮಗ ಕೊಡ್ರಿ. ಯಾರೆಲ್ಲ ಹೈಪ್ ಮಾಡಿದಿರಿ ಅವರು ಕಮೆಂಟ್ ಬಾಕ್ಸ್ನಾಗ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.